ಎಲ್ರಿಗೂ ನಮಸ್ಕಾರ. ನಾವು ಮಾತಾಡೋದಕ್ಕಿಂತ ಮೌನಕ್ಕೆ ಹೆಚ್ಚು ಬೆಲೆ ಇದೆ. ಮಾತು ಬೆಳ್ಳಿ, ಮೌನ ಬಂಗಾರ ಅಂತ ಹೇಳ್ತಾರೆ. ಆದರೆ ಮೌನ ಅರ್ಥವಾಗದೇ ಉಳಿದು ಬಿಡುತ್ತೆ. ನೀವು ಇದನ್ನು ಗಮನಿಸ್ತಾ ಹೋಗಿ. ಆಡ ಮಾತುಗಳೆಲ್ಲ ನಮ್ಮದಲ್ಲ. ಅನರ್ಥವಾಗಿ ಕಂಡ್ರೆ, ಕೇಳಿಸ್ಬೇಕಾದಂಥ ಕಿವಿ ಅಪರಿಚಿತನಂತೆ ನಾವು ವರ್ತಿಸಿದರೆ, ಸ್ಪಂದಿಸಬೇಕು ಅಂತ ಇರೋ ಮನಸ್ಸೇ ಕಲ್ಲಾಗಿ ಹೋದರೆ, ಕೊನೆಗುಳಿಯೋದು ಈ ಅನಾಥ ಮೌನ ಮಾತ್ರ. ಅದರಿಂದ ನಾವು ಮೌನಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡಬೇಕು. ಅವಶ್ಯಕತೆ ಇಲ್ಲದೆ ಅನಾವಶ್ಯಕವಾಗಿ ಸುಮ್ಮನೆ ಮಾತಾಡ್ತಾ ಹೋಗಬಾರ್ದು. ಮಾತಾಡ್ತಾ ಆಡ್ತಾ ನಾವು ಖಾಲಿ ಆಗಿಬಿಡ್ತೀವಿ. ಖಾಲಿ ಕೊಡದಿಂದ ಹೇಗೆ ಒಂದು ಅದು ಬರೀ ತೋರಿಕೆಯೇ ಬದುಕಾಗುತ್ತೋ ಹಾಗೆ ನಾವು ಕೂಡ ನಮ್ಮ ಬದುಕಲ್ಲಿ ಅವಶ್ಯಕವಿದ್ದಷ್ಟೇ ಬದುಕಬೇಕು. ಆದಷ್ಟು ಅಂತರಂಗ ಬಹಿರಂಗದಲ್ಲಿ ಈ ಮೌನವನ್ನು ನಾವು ಕಾಣಬೇಕಾಗ್ತಾ ಹೋಗುತ್ತೆ. ಈ ಕಷ್ಟ ಸುಖ ನೋವು ನಲಿವೆಲ್ಲ ನಮಗೆ ಬರ್ತಾ ಇರುತ್ತೆ. ಏಕೆಂದರೆ ನಾವೇನು ಮರಗಳಲ್ಲ. ಬೆಳೆದ ಮರ ಬೆಳೆದ ಹಾಗೆ ಹೋಗಲಿಕ್ಕೆ ಮನುಷ್ಯ ಪೆಟ್ಟು ತಿಂತಾ ಹೋಗಬೇಕು. ಆದರೆ ಪೆಟ್ಟು ತಿಂದು ಮನುಷ್ಯ ಹಾಗೆ ಉಳಿಬಾರ್ದು. ಅವನು ಅದನ್ನು ಜೀವನದಲ್ಲಿ ಆ ಪಾಠಗಳನ್ನು ಕಲಿತು ಅನ್ವಯಿಸ್ಕೊಳ್ತಾ ಹೋಗಬೇಕು. ಈಗ ಗಮನಿಸಿ ನೀವು, ಪೆಟ್ಟು ತಿಂದಂತಹ ಕಲ್ಲು ವಿಗ್ರಹ ಆಯಿತು, ದೇವರಾಯಿತು, ನಾವು ಅದನ್ನು ಪೂಜೆ ಮಾಡ್ತಾ ಇದ್ದೀವಿ, ಅದರಲ್ಲಿ ದೇವರನ್ನು ಕಾಣ್ತಾ ಇದ್ದೀವಿ. ಪೆಟ್ಟು ಕೊಟ್ಟಂಥ ಸುತ್ತಿಗೆ ಏನಾಗಿದೆ? ಅದಾಗೆ ಉಳಿದಿದೆ ಅಲ್ವಾ? ಅದರಿಂದ ಪೆಟ್ಟು ಕೊಡ್ತಕ್ಕಂಥ ಜನ ನಮ್ಮೆಲ್ಲರ ಬದುಕಲ್ಲಿ ಬರ್ತಾ ಇರ್ತಾರೆ. ಆದರೆ ನಾವು ಪೆಟ್ಟು ತಿಂದದ್ದು ನಮ್ಮ ಬದುಕನ್ನು ಪರಿಪೂರ್ಣತೆಯೆಡೆಗೆ ಕರ್ಕೊಂಡು ಹೋಗಬೇಕಾಗುತ್ತೆ. ಹಾಗೆಯೇ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ತಿಳ್ಕೊಳ್ತಾ ಹೋಗೋಣ. ಎಲ್ಲವನ್ನೂ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇಲ್ಲೊಂದು ಅನಂತವ ರಾಶಿಯನ್ನು ಹೊಂದಿರತಕ್ಕಂಥ ಸಮುದ್ರ ಇದೆ. ಅದರಲ್ಲೊಂದು ಕೆಲವೇ ಹನಿಗಳನ್ನು ನಾವು ಕುಡಿಲಿಕ್ಕೆ ಸಾಧ್ಯ. ಆ ಸಮುದ್ರದ ನೀರು ಉಪ್ಪಾಗಿರುತ್ತೆ. ಅದು ಕುಡಿದಷ್ಟು ನಿಮ್ಮ ಬಾಯಾರಿಕೆಯನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ. ಅದರಿಂದ ನಾವು ವಿಷಯಗಳನ್ನು, ಮಾತುಗಳನ್ನು ಕೂಡ ಆಶ್ಚರ್ಯಚಕಿತವಾಗಿ ಕೇಳ್ತಾ ಸುಮ್ಮನೆ ಇದ್ಬಿಡದೆ ವಾಸಿ. ಎಲ್ಲದಕ್ಕೂ ಮಾತಾಡುವುದು ಬೇಡ, ಎಲ್ಲದಕ್ಕೂ ಕಿವಿಯಾಗೋಣ. ಆದರೆ ಅದಕ್ಕೆ ಎರಡು ಕಿವಿಯನ್ನು ದೇವರು ಕೊಟ್ಟಿದ್ದಾನೆ, ಒಂದೇ ಬಾಯಿ ಕೊಟ್ಟಿದ್ದಾನೆ. ಹೆಚ್ಚು ಕೇಳಿಸ್ಕ, ಕಡಿಮೆ ಮಾತಾಡುವಂತ. ಹಾಗೆಯೇ ಭಾಳಷ್ಟು ಸಂದರ್ಭದಲ್ಲಿ ನಾವೆಲ್ಲವನ್ನೂ ಸರಿ ಮಾಡಬಹುದಾದ ಬದುಕು ನಮ್ಮದೇ ಆಗಿರುತ್ತೆ. ನಾನು ಸರಿಯಾದರೆ ನಾನು ಸಮಾಜಕ್ಕೆ, ಜನರಿಗೆ ಏನಾದರೂ ಹೇಳ್ಬೋದು. ಅದಕ್ಕಾಗಿ ನಮ್ಮ ಬದುಕು ಕೂಡ ಸರಿ ಮಾಡಬೇಕಾದಂಥ ಅನೇಕ ಅಂಶಗಳಿದ್ದಾವೆ. ಹಾಗೆ ಮಾಡ್ತಾ ಹೋಗುತ್ತೆ. ಹೀಗೆ ಸೋಲು ಗೆಲುವು ಎಲ್ಲ ನಮ್ಮ ಬದುಕಲ್ಲಿ ಬರ್ತಾ ಹೋಗುತ್ತೆ. ಆ ನೆಮ್ಮದಿಯನ್ನು ಮರೆಸ್ತಾ ಹೋಗೋದೇ ನಮ್ಮ ಪಯಣ ಆಗಿರುತ್ತೆ. ನಾವು ಇವತ್ತು ಹೀಗಿದ್ದೀವಿ ಅಂದರೆ ನಮ್ಮ ಹಿಂದಿನ ನಿರ್ಧಾರಗಳ ಕಾರಣನೇ ಹೊರತು ಸಂದರ್ಭ ಅಲ್ಲ. ಅದರಿಂದ ಇವತ್ತು ಆ ತಪ್ಪನ್ನು ಮಾಡದ ಹಾಗೆ ನಿರ್ಧಾರಗಳನ್ನು ನಾವು ಮಾಡ್ತಾ ಹೋಗಬೇಕು. ಅದರಿಂದ ನೀವು ಯಾರು ಹೇಗೆ ಏನು ಬೇಕಾದರೂ ಮಾತಾಡಲಿ, ಹಂಗಿಸ್ತಿದ್ದಾರಾ ಅವರೆದುರು ಪೆದ್ದನಾಗಿ ಇದ್ಬಿಡಿ ನೀವು. ಹೌದು, ಅವರೇನು ನಾನು ದಡ್ಡ ಅಂತ ಅಂದ್ಕೊಳ್ಳಿ ಬಿಡಿ, ನಾನೇನು ಅಂತ ನನಗೆ ಗೊತ್ತು, ನನ್ನ ಸಾಮರ್ಥ್ಯ ಏನು, ನಾನು ಏನು ಮಾಡಬಲ್ಲೆ ಅಂತ. ಅವ್ರ ಸರ್ಟಿಫಿಕೇಟ್ ನಮಗೆ ಯಾಕೆ ಬೇಕು?
ಹಾಗೆಯೇ ಹೊಗಳರೆದ್ರು ಏನು ಅರಿದಂತಿರು. ಈ ಹೊಗಳಿಕೆಯಲ್ಲಿ ಎರಡು ರೀತಿ ಇದೆ. ಕೆಲವರು ಪರೋಕ್ಷವಾಗಿ ಅವರನ್ನು ಒಂಥರ ಕಡೆಗಣಿಸಿದ ಹಾಗೆ ಕೀಳಾಗಿ ಹೇಳಲಿಕ್ಕೆ ಕಡೆ ಹೊಗಳ್ತಾ ಇರ್ತಾರೆ, ಕೆಲವರು ನಿಜವಾಗಿ ಹೊಗಳ್ತಿರ್ತಾರೆ. ಯಾವುದೇ ಹೊಗಳಿಕೆ ಕೂಡ ಒಳ್ಳೆಯದಲ್ಲ. ಆ ಹೊಗಳಿಕೆಗೆ ನಾವು ಹೊಗಳಿಕೆ ಎಂಬ ಹೊನ್ನ ಶೂಲಕ್ಕೇರಿಸಿದರೆ ಅಂತ ಬಸವಣ್ಣನೇ ಬೇಸರ ಮಾಡ್ಕೋತಾರೆ. ಅಂದರೆ ನಾವು ಹೊಗಳಿಕೆಗೆ ಯಾಕೆ ಕಿವಿಗೊಡಬೇಕು? ಅವ್ರ ಎದುರಿಗೆ ನಾವು ಏನು ಅರಿಯದಂತಿರಬೇಕು. ಏನು ಗೊತ್ತಿಲ್ವೇನೋ, ಒಳ್ಳೆ ಸಾಧನೆ ಮಾಡಿದೀವ, ಜನ ಹೊಗಳ್ತಿದ್ದಾರ, ಅದು ನನ್ನದಲ್ಲ, ಶಿವಾರ್ಪಣ ಮಸ್ತು ಅಂತ ಹೇಳಿ ನಾವು ಹೋಗಬೇಕು. ಅಕಸ್ಮಾತ್ ಯಾರಾದರೂ ಬೈದು ಬುದ್ಧಿ ಹೇಳ್ತಿದ್ದಾರಾ, ಆವಾಗ ತಲೆ ತಗ್ಗಿಸಿ ನಾವು ನಿಲ್ಲಬೇಕು. ನಮ್ಮ ತಪ್ಪಾಗಿದೆ ಅಲ್ವಾ, ತಿದ್ಕೊಳ್ಳೋಣ. ನಾವು ಹೀಗಾದಾಗಲೇ ನಾವು ಬೆಳೀಲಿಕ್ಕೆ ಸಾಧ್ಯ. ನನ್ನ ತಪ್ಪು ಬೇರೆಯವ್ರು ಹೇಳಲಿ, ನಾನೇ ಗುರುತಿಸ್ಲಿ, ಅದನ್ನು ತಿದ್ದುತ್ತಾ ತಿದ್ದುತ್ತಾ ನಾನು ಬದುಕಿದಾಗಲೇ ನಾನು ಬೆಳೀಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ಅಹಂಕಾರದ ಮೂಟೆಯಾಗಿ ಆ ಬಲೂನ್ ಥರ ದೊಡ್ಡ ಪಟಾಕಿ ಆಗ್ತಕ್ಕಂಥದ್ದುಂಟು. ಆದರೆ ತಲೆ ತಗ್ಗಿಸಿ, ಆದರೆ ನಿಮ್ಮ ಸ್ವಾಭಿಮಾನವನ್ನು ಬಿಟ್ಟು ನೀವು ಎಲ್ಲೂ ನಿಲ್ಲಬೇಡಿ. ಹೀಗೆ ಬದುಕನ್ನು ಮಾಡಿದಾಗ ನಾವು ಕೂಡ ಮೂರ್ತಿಯ ಹಾಗೆ, ಅಪರಂಜಿಯ ಚಿನ್ನ ಆದ ಹಾಗೆ ಬದುಕಲ್ಲಿ ನಾವು ಕೂಡ ಪಕ್ವವಾಗಲಿಕ್ಕೆ, ಪರಿಪೂರ್ಣವಾಗಲಿಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಪಡೋಣ. ಧನ್ಯವಾದಗಳು.